ಹಿಂದೆ ಎಲ್ಲ ಆಗಿ ಕೆರೆಗಳ ಪಕ್ಕ ಲೋ ಲೈಯಿಂಗ್ ಏರಿಯಾಗಳಲ್ಲಿ ಮನೆಗಳನ್ನ ಕಟ್ಟಿದ್ದಾರೆ.
ಹ್ಞೂ, ಮಾಡಿಸ್ತೀನಿ. ಕೇಳಬೇಕು, ಲೇಟ್ ಆದ್ರೆ ಮತ್ತೆ ಡಾಕ್ಟ್ರ್ ಹೋಗ್ತದೆ.
ಇದು ಒಂದು ದೊಡ್ಡ ನಮಗೆ ಅನುಭವ. ನಿನ್ನೆ ಮೂರ್ನಾಲ್ಕು ದಿನದಿಂದ ನಮ್ಮ ಆಫೀಸರ್ಸ್ ಕೇಳ್ತಾ ಇದ್ರು,
ಕಳಿಸ್ಬಿಡಿ ಸರ್.
ಮುಂದಕ್ಕೆ ಇಂತಹ ಪ್ರದೇಶಗಳಲ್ಲಿ ಯಾರಿಗೂ ಕೂಡ ಬೇಸ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡಬಾರ್ದು. ಇದಕ್ಕೊಂದು ಕಾನೂನೇ ತರ್ತೀನಿ ನಾನು. ಏನಾದ್ರು ಮೇಲ್ಗಡೆ ಮಾಡ್ಕೊಂಡು ಬೇಸ್ಮೆಂಟ್ ಮಾಡದೆ ಕಾರ್ ಪಾರ್ಕಿಂಗ್ ಎಲ್ಲ ಫಸ್ಟ್ ಗ್ರೌಂಡ್ ಫ್ಲೋರ್ ಅಲ್ಲೇ ಮಾಡಿಕೊಂಡು ಮನೆಗಳ ಮೇಲ್ಗಡೆ ಇರಲಿ. ಯಾಕೆಂದ್ರೆ ಎಲ್ಲ ಕಡೆ ಈ ಥರ ಪಂಪ್ ಹಾಕೊಂಡು ನೀರು ಮುಚ್ಕೊಳ್ಳೋದು ಮಾಡೋದು ಎಲ್ಲ ಕೂಡ ನಿನ್ನೆ ರಾಜರಾಜೇಶ್ವರಿ ನಗರದಲ್ಲಿ ನಿನ್ನೆ ದಿನ ಗಮನಿಸಿದ್ದೇವೆ. ಇದಕ್ಕೊಂದು ಮುಂದಿನ ದಿನದಲ್ಲೇ ಇದಕ್ಕೊಂದು ಎಲ್ಲ ಚರ್ಚೆ ಮಾಡಿಬಿಟ್ಟು ಟೌನ್ ಪ್ಲಾನಿಂಗ್ ಅಲ್ಲಿ ಒಂದು ಹೊಸ ಕಾನೂನನ್ನು ತರ್ತೀವಿ.
ಮೇಲ್ ಬೀಳ್ಬೇಡಿ ಸ್ವಾಮಿ, ಸ್ವಲ್ಪ ಹಿಂದೆ ಇರಿ.
ಇದು ಹಿಂದೆ ಒಂದು ಮೂವತ್ತು ವರ್ಷದಿಂದ ಬಿ ಡಿ ಅವರು ಈ ಲೇಔಟ್ ಕೂಡ ಮಾಡಿದ್ದಾರೆ. ಪಾಪ ನೋಡಿ, ಅವರು ಜನಕ್ಕೆ ಸಹಾಯ ಮಾಡಬೇಕು ಅಂತೇಳಿ ನೀರನ್ನ ಹೊರಗಡೆ ಪಂಪ್ ಮಾಡಬೇಕು ಅಂತ ಹೇಳಿ ಮೋಟ್ರ್ ಹಾಕ್ಲಿಕ್ಕೆ ಹೋಗಿ ನಮ್ಮ ಅಧಿಕಾರಿಗಳು ಮತ್ತು ನಮ್ಮ ಪೊಲೀಸವರು ಎಲೆಕ್ಟ್ರಿಕ್ ಶಾಕ್ ಆಗಿ ಆಗಿದೆ.
ಸೈಡ್ಗೆ ಹೋಗಿ.
ಒಬ್ಬ ಪಾಪ ಅನಾಯಕ ಅಮಾಯಕ ಹುಡುಗ, ಅವ್ರ ಜೊತೆಗೆ ಇಟ್ಕೊಂಡಿದ್ದವನು ಲೇಬರ್ ಇದನ್ನು
ಹೆಲ್ಪ್ ಮಾಡ್ಲಿಕ್ಕೆ ಹೋದ್ರು ಸರ್ ಅವ್ರು.
ಹದಿನಾಲ್ಕು ವರ್ಷ ಸರ್.
ಹ್ಮ್ ಹ್ಮ್ ಹ್ಮ್
ಹೆಲ್ಪ್ ಹೆಲ್ಪ್ ಮಾಡಕ್ಕೆ ಹೋಗಿ ಆತನ ಕೂಡ ತೊಂದರೆ ಆಗಿದೆ. ನಾನು ಈಗ ತಾನೇ ನಾನು ವಿಜಯನಗರದಿಂದ ಬಂದೆ. ನಾಳೆ ಬೆಳಗ್ಗೆ ಮುಖ್ಯಮಂತ್ರಿಗಳು ಕೂಡ ಕೆಲವು ಏರಿಯಾಗಳೆಲ್ಲ ಮಾಡ್ತಾರೆ. ಸೊ ನಮ್ಮ ಆಫೀಸರ್ಸ್ಗೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಎಲ್ಲರೂ ಕೂಡ ಸೈಟಲ್ಲೇ ಇಟ್ಕೊಂಡು ಎಂತೆಂಥ ಪಾಯಿಂಟ್ಸ್ ಏನಿದೆ ಅಂತ ಹೇಳಿದ್ದೇವೆ. ನೂರ ಅರವತ್ತೆರಡು ಪಾಯಿಂಟು ಕಳೆದ ಎರಡು ವರ್ಷದಿಂದ ಇಂಥ ಎಲ್ಲೆಲ್ಲಿ ಜಾಗಗಳಿದೋ ಅದನ್ನೆಲ್ಲ ಸಾರ್ಟ್ಔಟ್ ಮಾಡಿದ್ದೀವಿ. ಒಂದು ನಲವತ್ತು ಮೂರು ನಲವತ್ನಾಲ್ಕು ಕಡೆ ಇಂಥ ಇಂಥ ಪರಿಸ್ಥಿತಿ ಇದೆ. ಅದನ್ನು ಕೂಡ ಟ್ಯಾಕಲ್ ಮಾಡ್ತಾ ಇದ್ದೀವಿ.
ನಿಮ್ಮ ಸ್ವಾಮಿ ಕೈ ಎತ್ರಿ, ಕೈ ಎತ್ತಪ್ಪ, ಜರ ಬೀಳ್ಬೇಡ ಮೊಬೈಲ್.
ಬೆಂಗಳೂರು ನಾಗರಿಕರಿಗೆ ಒಂದು ಮೂರು ಇವತ್ತು ಒಂದು ಮೂರ್ನಾಲ್ಕು ಕಡೆ ಮಾತ್ರ ಇಂಥ ಒಂದು ಪರಿಸ್ಥಿತಿ ಆಗಿದೆ ಮಳೆ ಬಂದಂಥ ಸಂದರ್ಭದಲ್ಲಿ. ಸೊ ಸಾರ್ವಜನಿಕರು ಕೂಡ ಹೆಚ್ಚಿಗೆ ಸಹಕಾರ ಕೊಡ್ತಾ ಇದ್ದಾರೆ. ಪಾಪ ಎಲ್ಲರೂ ಕೂಡ ರೆಸಿಡೆನ್ಸ್ ಎಲ್ಲ ಕೂಡ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ.
ಯಾಕೆ
ಒಂದು ನಿಮಿಷ ಕೇಳೋದಾದ್ರು ಕೇಳ್ಬೇಕಲ್ಲ ಬ್ರದರ್, ಒಂದು ನಿಮಿಷ.
ನಾವು ಅವ್ರಿಗೆಲ್ಲ ಶಿಫ್ಟ್ ಮಾಡೋಕ್ಕೆ ಏನು ಬೇಕೆಲ್ಲ ರೆಡಿ ಮಾಡಿದ್ದೇವೆ.
ಹ್ಮ್ ಹ್ಮ್
ಅವರೆಲ್ಲ ಇಲ್ಲ ನಮ್ಮ ನೆಂಟರ ಮನೆಗೆ ಹೋಗ್ತೀವಿ, ಶಿಫ್ಟ್ ಮಾಡ್ಕೊತೀವಿ ಅಂತೆಲ್ಲ ಹೇಳ್ತಾರೆ. ಸೊ ಒಂದು ಟೂ ಅವರ್ಸು ಈ ಥರ ಜಾಸ್ತಿ ಮಳೆ ಬಂದಾಗ ಜಾಸ್ತಿ ನೀರು ಹೋಗಿದ್ದು ಎಲ್ಲ ಮಾಹಿತಿ ಇದೆ. ಇನ್ನು ರಾತ್ರಿ ಎಲ್ಲ ನಾವು ಇದನ್ನ ನಮ್ಮ ವಾರ್ ರೂಮಲ್ಲಿ ಎಲ್ಲ ವಾಚ್ ಮಾಡ್ತೀವಿ, ಮಿಕ್ಕಿದ ಪಾಯಿಂಟ್ಗಳು ಮಾಡ್ತೀವಿ.
ಏನ್ ಬಿಡಿಯಪ್ಪ ಕಡೆ.
ನೆಕ್ಸ್ಟು ಒಂದು ಈ ಮಳೆ ಸ್ವಲ್ಪ ಕಡಿಮೆ ಆದ ತಕ್ಷಣ ಒಂದು ದೊಡ್ಡ ಆ್ಯಕ್ಷನ್ ಪ್ಲಾನೇ ನಾನು ಬಿಡುಗಡೆ ಮಾಡ್ತೀವಿ, ಏನು ಮಾಡಬೇಕು ಅಂತ ಬೆಂಗಳೂರಿಗೆ ಹೊಸ ರೂಪ ಕೊಡಲಿಕ್ಕೆ.
ಸರ್, ಪರಿಹಾರ
ಪರಿಹಾರ.
ಸರ್, ಬಿ ಬಿ ಎಂ ಪಿ ಆಗಲಿ, ಬಿ ಡಬ್ಲ್ಯೂ ಎಸ್ ಪಿ ಆಗಲಿ
ಏನು?
ಈಗ ಬಿ ಬಿ ಈಗ ಪರಿಹಾರ ಅವ್ರಿಗೆ ತೀರ್ಕೊಂಡವ್ರಿಗೆ ಐದು ಲಕ್ಷ ರೂಪಾಯಿ ಐದು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ನಾಳೆ ಅವ್ರಿಗೂ ಕೊಡ್ತೀವಿ,
ಇಬ್ಬರಿಗೂ.
ಹ್ಮ್
ಇಬ್ರಿಗೂ ನಿನ್ನೆನೂ ಕೂಡ ನಾವು ಬೇರೆ ಇದು ಕೊಡ್ತೀವಿ. ಆಮೇಲೆ ಅಲ್ಲಿ ಎಮ್ಮೆಗಳು ದನಗಳೆಲ್ಲ ಸತ್ತಿದೆ, ಅವು ಕೂಡ ಅಲ್ಲಿ ಎಷ್ಟು ಪರಿಹಾರ ಕೊಡ್ಬೇಕು.
ಸರ್, ಕ್ವಿಕ್ ರೆಸ್ಪಾನ್ಸ್ ಇಲ್ಲ ಬಿ ಬಿ ಎಂ ಪಿ ಆಗಲಿ B W S S B ಆಗಲಿ ಅಂತ ಇದ್ದಾರೆ ಜನ. ನೀರು ತುಂಬಿರುತ್ತೆ, ಯಾರು ಬರಲ್ಲ ಫೋನ್ ಮಾಡಿದ್ರು.
ಸಿ ಕಂ
ಸರ್, ಈಗ ಲೈಟ್ ಇದ್ದಿಲ್ಲ, ನೀವು ಬರ್ತಂತೆಲ್ಲ ಲೈಟ್ ಹಾಕಿದ್ರಿ ಇಲ್ಲೆಲ್ಲ. ಲೈಟ್ ಇದ್ದಿಲ್ಲ ಸರ್ ಈ ಏರಿಯಾದಲ್ಲಿ.
ನೋಡಿ, ಇದು ಒಂದು ಕೋಟಿ ನಲವತ್ತು ಲಕ್ಷ ಜನಸಂಖ್ಯೆ ಇದೆ, ಒಂದು ಕೋಟಿ ನಲವತ್ತು.
ಏ ನಡೆಯಪ್ಪ ಕಡೆ.
ಒಂದು ವಾರ್ ರೂಮ್ ಇದೆ, ಟ್ವೆಂಟಿ ಫೋರ್ ಬಾರ್. ಅಲ್ಲಿ ತಿಳಿಸಿ ಒಂದೊಂದು ಕಡೆ ಒಂದೊಂದು ಕಡೆ ಎಲ್ಲ ಫಿಕ್ಸ್ ಮಾಡಬೇಕು, ಎಲ್ಲ ಟ್ವೆಂಟಿ ಫೋರ್ ಬಾರ್ ಸೆವೆನ್. ನೀವೆಲ್ಲ ಬೇಕಾದ್ರೆ ಮೀಡಿಯಾರಿಗೆ ವಾರ್ ರೂಮಲ್ಲಿ ನಾನು ಪರ್ಮಿಷನ್ ಕೊಡ್ತೀನಿ, ಕೂತ್ಕೊಂಡು ಎಷ್ಟು ಫೋನ್ ಬರ್ತಾ ಇರ್ತದೆ, ಏನೇನು ಬರ್ತಾ ಇದೆ ಅಂತ ಹೇಳಿ ಬೇಕಾದ್ರೆ ನೀವು ವಾಚ್ ಮಾಡಿ. ಅವರೆಲ್ಲ ಟೀಮು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಪೊಲೀಸ್ ಪೊಲೀಸವರು ಅವರು ಎಲ್ಲ ವಿಡಿಯೋಗಳೆಲ್ಲ ಇಟ್ಟಿದ್ದಾರೆ, ಕ್ಯಾಮ್ರಾಗಳೆಲ್ಲ ಇಟ್ಟಿದ್ದಾರೆ, ಮಾಡ್ತಾ ಇದ್ದಾರೆ. ನಾವು ಕೂಡ ಮುಂದಕ್ಕೆ ಎಲ್ಲೆಲ್ಲಿ ಈ ರೀತಿ ಸ್ಪಾಟ್ಗಳೆಲ್ಲ ಐಡೆಂಟಿಫೈ ಮಾಡಿ ಇಟ್ಟಿದ್ದೀವಿ.
ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಮೀಮ್ಸ್ ಸಂಖ್ಯೆ ಜಾಸ್ತಿ ಆಗ್ತಿದೆ ಸರ್. ಈ ನೀರಿಗೆ ಸಂಬಂಧಪಟ್ಟಂಗೆ ಮಳೆ ನೀರು ಎಲ್ಲಂದ್ರಲ್ಲಿ ನಿಲ್ಲುತ್ತೆ, ಬೆಂಗಳೂರು ಹಿಂಗಿದೆ,
ಈ ಕೆಲವರು ಟೀಕೆ ನೋಡಿ, ಟೀಕೆ ಮಾಡೋರು, ಸರ್ಕಾರ ಕೆಟ್ಟ ಹೆಸರು ತರೋರು, ಬೆಂಗಳೂರಲ್ಲಿ ಅವ್ರ ಹೆಸರು ಹಾಳು ಮಾಡ್ಕೊಡ್ತಾ ಇಲ್ಲ, ಅವ್ರ ಊರ ಹೆಸರೇ ಹಾಳು ಮಾಡ್ಕೊಳಕ್ಕೆ ಏನೇನು ಬೇಕು ಅದರಲ್ಲಿ ಖುಷಿ ಪಡೋರು ಇದ್ದಾರೆ. ನಾನು ಅದಕ್ಕೇನು ಮಾಡಕ್ ಹೋಗಲ್ಲ. ಆದರೆ ಟೀಕೆಗಳೆಲ್ಲ ಸತ್ತೋಗ್ತವೆ, ನಮ್ಮ ಕೆಲಸಗಳು ಉಳಿತವೆ ಅಂತ ನಮ್ಮ ಕೆಲಸ ನಾವು
ಸರ್, ಬಿ ಜೆ ಪಿ ಅವರು ವಿಸಿಟ್ ಮಾಡಿದ್ರು, ನಿಮ್ಮ ಫೋಟೋ ಇಟ್ಕೊಂಡು ಅವ್ರು ಹೆಂಗೆ ಮಾಡಿದ್ದಾರೆ ಸರ್? ಇಡೀ ಬ್ಯಾಂಗ್ಳೂರ್ ಬ್ರ್ಯಾಂಡ್ ಬೆಂಗಳೂರು.
ಮಾಡಲಿ ಮಾಡಲಿ ಅವ್ರು ಮಾಡಲಿ ಪಾಪ, ಇನ್ನೇನು ಮಾಡೋಕ್ಕಾಗ್ತದೆ ಅವರು. ಇವತ್ತೊಂದು ನಾವೊಂದು ಎರಡು ವರ್ಷದ ಸರ್ಕಾರ ಆಚರಣೆ ಮಾಡ್ತೇವೆ ಮಾಡ್ತಾ ಈಗ ಅವರು ಅಧಿಕಾರ ಬಂದ್ರ ಮಾಡ್ತಿರ್ಲಿಲ್ವಾ? ಅವ್ರು ಮೋದಿಯವ್ರದ್ದು ಐದು ವರ್ಷ ಬಂತು ಅಂತ ಅವ್ರು ಮಾಡ್ಲಿಲ್ವಾ? ಹಂಗೆ ನಮ್ಮ ಸರ್ಕಾರದ ಜನಕ್ಕೆ ನಾವೇನು ಸೇವೆ ಮಾಡಿದ್ದೀವಿ ನಾವು ಹೇಳ್ಕೋಬೇಕಲ್ಲ. ಈ ಸಂತೋಷನೂ ಪಡ್ಬೇಡ ಅಂತ ಹೇಳಿದ್ರೆ ಕೊಟ್ಟ ಮಾತನ್ನು ಉಳಿಸ್ಕೊಂಡಿದ್ದೀನಿ ಅಂತಲೂ ಹೇಳಕ್ಕೆ ನಮ್ಗೆ ಹಕ್ಕಿಲ್ವಾ? ನಮಗೆ ಹಕ್ಕಿದೆ. ಮೊದಲೇ ಪ್ರೋಗ್ರಾಮ್ ಫಿಕ್ಸ್ ಆಗಿತ್ತು, ಮಳೆ ಬಂದಿದೆ. ಎಂಥ ಮಳೆ ಬ ಈ ಸಮಸ್ಯೆ ಎಲ್ಲ ಬಗೆಹರಿಸೋಕೆ ನಾವಿದ್ದೀವಿ. ಇದು ಕಷ್ಟವಾದ ಕೆಲಸನೇ ಅಂತಾನೆ ನಾನು ಜವಾಬ್ದಾರಿ ತೆಗೆದುಕೊಂಡಿದ್ದೆ.
ಇನ್ನು ನಾಲ್ಕೈದು ದಿನ ಮಳೆ.
ಸರ್, ನಾಳೆ ಎಲ್ಲ ಅಲರ್ಟ್ ಇದೆ ಸರ್.
ಮತ್ತೆ ಗೊತ್ತಿದೆ, ಜಾಗೃತರಾಗಿದ್ದೀವಿ. ಮಳೆ ಬರಬಹುದು, ಇನ್ನೂ ಜಾಸ್ತಿ ಬರ್ಬೋದು.